ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಳೆದ ಐದು ವರ್ಷಗಳ ಅಭಿವೃದ್ಧಿಯಲ್ಲಿ ಗ್ರಾಮಾಭಿವೃದ್ಧಿಗಾಗಿ ಕೈಗೊಂಡಿರುವ ಕಾರ್ಯಗಳು ಶ್ಲಾಘನೀಯವಾಗಿವೆ ಗ್ರಾಮದ ಹಿರಿಯರಾದ ನಾವು ಅಧ್ಯಕ್ಷರು ಗ್ರಾಮವನ್ನು ಅಭಿವೃದ್ಧಿಯ ಹಾದಿಯಲ್ಲಿ ಮುನ್ನಡೆಸಲು ತೋರಿದ ದೃಢ ನಿಶ್ಚಯ ಪ್ರಾಮಾಣಿಕತೆ ಹಾಗೂ ಜನಸೇವಾ ಮನೋಭಾವವನ್ನು ಹೃದಯಪೂರ್ವಕವಾಗಿ ಮೆಚ್ಚುತ್ತೇವೆ ರಸ್ತೆಗಳ ಅಭಿವೃದ್ಧಿ ಕುಡಿಯುವ ನೀರಿನ ವ್ಯವಸ್ಥೆ ಸ್ವಚ್ಛತೆ ಪಂಚಾಯತ್ ಕಟ್ಟಡ ಸಾರ್ವಜನಿಕ ಸೌಲಭ್ಯಗಳು ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ನಡೆದಿರುವ ಅಭಿವೃದ್ಧಿ ಕೆಲಸಗಳು ಗ್ರಾಮಸ್ಥರ ಜೀವನ ಮಟ್ಟವನ್ನು ಹೆಚ್ಚಿಸಿವೆ ಅಧ್ಯಕ್ಷರು ಜನರ ಮಾತುಗಳನ್ನು ಆಲಿಸಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕೆಲಸ ಮಾಡಿದ ರೀತಿಯು ಮಾದರಿಯಾಗಿದೆ ಅವರ ನಾಯಕತ್ವದಲ್ಲಿ ಎರಡು ಗ್ರಾಮಗಳಲ್ಲಿ ಕೆಲಸಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಪಂಚಾಯತ್ ಸದೃಢವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಗ್ರಾಮಕ್ಕೆ ಹೊಸ ಗೌರವವನ್ನು ತಂದಿದೆ ಐದು ವರ್ಷಗಳ ಅಭಿವೃದ್ಧಿಯಲ್ಲಿ ಅಧ್ಯಕ್ಷರು ಮಾಡಿದ ಸೇವೆಯನ್ನು ನಾವು ಗ್ರಾಮ ಹಿರಿಯರು ಗೌರವ ಸ್ಮರಿಸಿ ಮುಂದಿನ ದಿನಗಳಲ್ಲಿಯೂ ಅವರು ಇದೇ ರೀತಿಯಲ್ಲಿ ಸಮಾಜ ಸೇವೆ ಮುಂದುವರಿಸಲಿ ಎಂದು ಹಾರೈಸುತ್ತೇವೆ ಅಧ್ಯಕ್ಷರ ಶ್ರಮ ಮತ್ತು ಸೇವೆಗೆ ಗ್ರಾಮ ಹಿರಿಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳು ಮುಂದಿನ ಅವಧಿಯಲ್ಲಿಯೂ ಕೂಡ ಅವರೇ ಅಧ್ಯಕ್ಷರಾಗಲಿ ನಮ್ಮ ಎರಡು ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಗ್ರಾಮಸ್ಥರ ಆಶಯವಾಗಿದೆ ವರದಿ ಪ್ರಶಾಂತ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಕರ್ನಾಟಕ ಅಧ್ಯಕ್ಷರ ಕೆಲಸಗಳು ನಿಮಗೆ ಯಾವ ರೀತಿ ಅನ್ನೋದು ದೇವರಿಗೆ ಮಾಡುತ್ತೆ ಸರ್ ಏನು ಪಂಚಾಯಿತ ಐದು ಸಾಲ ಆರ್ಸಿ ಬಂದ್ಯಾನ ಅವ ಏನೂ ಇಂಥಗಳು ಆಗಿರಲಿಲ್ಲ ಈ ಸಲ ನಮ್ಮ ನೀರಾಸಾಬ್ ಮೃತನಿಗೆ ನಾವು ಅಧ್ಯಕ್ಷೆ ಮಾಡಿದ್ದೀವಿ ಎಲ್ಲರ ಮೆಂಬರ್ ಕೂಡ ಕೆಲಸಗಳು ಅಗ್ಗಿ ಚಲೋ ಆಗುತ್ತದ ಎಲ್ಲ ಇಷ್ಟು ಅಭಿವೃದ್ಧಿ ಮಾಡಿದ ಮನೆ ನೋಡುವಂಗೆ ಹಂಗೈತಿ ಊರಾಗ ನೀರು ಬೋರ್ ಕುಡಿ ನೀರು ಸಂಬಂಧ ಭಾಳ ತ್ರಾಸಿತ್ತು ನೀರು ಇದಿರ್ಕಿಲ್ಲ ಬೋರ್ಗಳು ಮಾಡಿದ ಅವರು ಯಾವ ಜಾತಿ ರೀತಿ ಭೇದ ಭಾವ ಮಾಡಿಲ್ಲ ಎಲ್ಲರೂ ಊರಾಗಿನ ಹಿರಿಯರು ಭೀ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಪಿಡಿಯವರ ನಮ್ಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ಏನು ರೀ ಹಂಗೆ ಅರ್ಚನೆ ನಾವು ಫೋನ್ ಮ್ಯಾಲೆ ಹೇಳ್ರಿ ಭೀ ಅವ್ರು ತಾವ ಇದನ್ನು ಮಾಡ್ತಾರೆ ನಮ್ಮ ಇವರು ನಾಯ್ಕ ಅವರ ಅಜಿತ್ ಅವ್ರ ಇವರೆಲ್ಲರೂ ಸಪೋರ್ಟ್ ಮಾಡೋಣ ನಮಗೆಲ್ಲ ಪಂಚಾಯತ್ ಮಗುರಿ ಏನೂ ತ್ರಾಸಾಗಿಲ್ಲ ನಮ್ಮ ಅನ್ತೀವಿ ಇಂಥದ ಮುಂದೆ ಮತ್ತೆ ಇಂಥದ ಚೇರ್ಮನ್ ಎರಡು ಲಗ್ಮೋನ್ ಪುಲ್ಯ ಮತ್ತು ನಿರಾಸಾ ಮುಸ್ತಾನಿ ಚೇರ್ಮನ್ ಆಗಿ ಹೇಳ್ತೀವಿ ನಾವು ಬೇಡ್ಕೊತ ಸರಿ ಇಲ್ಲಿಯವರೆಗೆ ನಿಮ್ಮ ಅಧ್ಯಕ್ಷರು ಎಲ್ಲ ಕೆಲಸಗಳ ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟು ಅಭಿವೃದ್ಧಿ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಮತ್ತೇನಾದರೂ ತೊಂದರೆಗಳಾಗಿದಾವ ನಮ್ಮ ಅಧ್ಯಕ್ಷರೇ ಅಧ್ಯಕ್ಷರಿಗೆ ಮೊದಲೇ ಬಾರಿಗೆ ಅಭಿನಂದನೆ ಸಲ್ಲಿಸ ಹೇಳ್ಬೇಕಾಗ್ತೈತಿ ಅಧ್ಯಕ್ಷರ ಅಪಾರ್ಟ್ ಹೆಂಗಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾರೆ ಮತ್ತು ಸರ್ಕಾರ ಭಾಳ ಐತೆ ಸದಸ್ಯರ ಜೊತೆ ಮತ್ತು ಏನಾರ ಮಾಡಿ ತೋರಿಸ್ಬೇಕು ಅನ್ನೋ ಅಭಿಮಾನ ಐತಿ ಚಲೋ ಕೆಲಸ ಮಾಡಿದರು ಅದಕ್ಕೆಲ್ಲ ನಮ್ಮ ಸದಸ್ಯರ ಪರವಾಗಿ ನಾನು ಅವ್ರ ಸದಸ್ಯನಾಗಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತಾನೆ ಮತ್ತು ನಮ್ಮಲ್ಲೇ ದೊಡ್ಡ ಪಂಚಾಯಿತಿ ಇರೋದ್ರಿಂದ ಸಮಸ್ಯೆಗಳು ಭಾಳಷ್ಟು ಇರ್ತವೆ ಅವನು ಒಮ್ಮಿಂದಲೇ ಆಗಂಗಿಲ್ಲ ಹಂತ ಹಂತವಾಗಿ ಬಗೆಹರಿಸ್ಕೋದು ಬರೋಕ್ಕೂ ಆದ್ರೂ ಕೆಲವೊಂದು ಅಡೆತಡೆಗಳು ಇರ್ತಾವು ಅವನ್ನೆಲ್ಲ ನಿವಾರಣೆ ಮಾಡಿ ಪಂಚಾಯತಿ ಅಭಿವೃದ್ಧಿ ಆಯ್ತು ಗ್ರಾಮದ ಅಭಿವೃದ್ಧಿ ಆಯ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಈಗ ಈ ಅವಧಿ ಒಳಗಿನ ಅಧ್ಯಕ್ಷರಾದಂಥ ವೀರಾಸಾಬ್ ಮುಲ್ಕಾಣಿಯವರು ಎಲ್ಲರ ಸದಸ್ಯರ ಸರ್ಕಾರದೊಂದಿಗೆ ಮತ್ತು ಆಡಳಿತ ಮಂದಿ ಸರ್ಕಾರದೊಂದಿಗೆ ಯಶಸ್ವಿಯಾಗಿ ನಿರ್ವಹಿಸ್ತಾರೆ ಅವರೆಲ್ಲ ಅವರಿಗೆ ನಮ್ಮೆಲ್ಲ ಸದಸ್ಯರ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತಾರೆ ಗ್ರಾಮ ಎದ್ಮಿ ಗ್ರಾಮ ಅನ್ನೋದು ದೊಡ್ಡ ಊರಾಗಿರೋದ್ರಿಂದ ಒಂದು ರಸ್ತೆಗಳು ಹಾಗೂ ಕುಡೀಲಿ ಏನು ಸಮಸ್ಯೆಗಳು ಇದ್ದವು ಅವು ಬೋರ್ವೆಲ್ ಆಯ್ತು ಮಾವಿ ಆಯ್ತು ಬೈದ್ಯಾನ್ಗಳಾತು ದೊಡ್ಡ ಬಟ್ಟೆ ರಸ್ತೆಗಳು ಕಬ್ಬು ರೈತರ ಕಬ್ಬುಗಳು ಹಾಕ ಸಮಸ್ಯೆ ಉಳಿದ್ವು ಅವು ಸಮಸ್ಯೆ ಇನ್ನೊಂದು ಕೆಲವೊಂದು ಉಳಿದವು ಅವ್ನಾದ್ರು ಮುಂದೆ ಬರುವಂಥ ಅವಧಿಯೊಳಗೆ ಅವ್ನೂ ಮಾಡ್ತವಂಥ ಹೇಳಿ ಎಲ್ಲಿ ನೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಭಾಳ ಸಹಕಾರ ಐತಿ ಐದನೇ ವರ್ದಾಗ ಐವತ್ತು ವರ್ಷದಿಂದ ರೋಡ್ ಆಗೋದು ಕೆಲಸ ಎಲ್ಲ ಮಾಡಿ ಕೊಟ್ಟಿದ್ದರು ಯಾವುದೋ ಒಂದು ಕಾಲ್ ಮಾಡ್ರೆ ಭೀ ಇಮಿಡಿಯೇಟ್ ಆ್ಯಕ್ಷನ್ ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದರು ನಮ್ಗೆ ಭಾಳ ಸಹಕಾರ ಐತೆ ರೈತರಿಗೆ ಭಾಳ ಅಡಸಣೆ ಇತ್ತು ಕಬ್ಬು ಅಕ್ಕ ಮಾಡಕ್ಕೆ ಐವತ್ತು ವರ್ಷದಿಂದ ಪ್ರತಿ ರೈತರು ಹೇಳ್ಕೊತ ಬಂದರು ಯಾವ ಆಡಳಿತ ಮಂಡಿ ಮಾಡಿಕ್ಕಿಲ್ಲ ಈ ಸರಿ ಭಾಳ ನಂಗೆ ಸಹಕಾರ ಕೊಡಿದ್ರು ನಾ ಐದನೇ ವರ್ದಾಗ ಕೆಲಸ ಮಾಡಕ್ಕೆ ಹೀಗಾಗಿ ರೋಡು ರಸ್ತೆ ಆಗಲಿ ಕರೆಂಟ್ದಾಗಲಿ ಹೈ ಮಾಸ್ಕ್ ವ್ಯವಸ್ಥೆ ಆಗಲಿ ಜೆ ಜೆ ಎಮ್ದು ಭೀ ಕನೆಕ್ಷನ್ ಎಲ್ಲ ಮಾಡಿದೆವು ಹೀಗಾಗಿ ಅಲ್ಲಿ ಡೆವಲಪ್ಮೆಂಟ್ ಭಾಳ ಆಗೈತೆ ಐದನೇ ವಾರ್ಡದಾಗ ಅಷ್ಟು ಹೇಳಕ್ತಿ ಎಳ್ಳಿ ಗ್ರಾಮ ಪಂಚಾಯತಿ ಒಳಗೆ ನಮ್ಮ ಅಂಜಾನಟ್ಟಿ ಅವರ ಮೀರಾ ಸಾಬಣ್ಣಾರ ಊರು ಹುಟ್ಟಿದಾಗಿಂದ ನಮ್ಮ ಗ್ರಾಮಕ್ಕೆ ಅಧ್ಯಕ್ಷ ಆಗಲಿ ಉಪಾಧ್ಯಕ್ಷ ಆಗಲಿ ನೀಡಿರಲಿಲ್ಲ ಈ ಸಲ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ವಿಶ್ವಾಸ ಇಟ್ಟ ಅವ್ರಿಗೆ ಅಧ್ಯಕ್ಷ ಮಾಡ್ರು ಏನು ಈ ಐವತ್ತು ವರ್ಷ ಮಾಡಲ್ದ ಕೆಲಸ ಈ ಊರಾಗಿ ಮಾಡಿ ಮತ್ತು ಊರು ಹೆಸರು ತಂದವರು ಎಲ್ಲಿ ಹೆಸರು ತಂದವರು ಅವ್ರಿಗೆ ನಮ್ಮ ನಮ್ಮ ಮೊದಲು ನಮ್ಮ ಊರ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಕೊಂಡು ಎರಡು ಊರು ವತಿಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಎಲ್ಲ ಗ್ರಾಮದಲ್ಲಿ ಅಭಿವೃದ್ಧಿ ಏನಿಲ್ಲ ನಮ್ಮ ಎಲ್ಲಿಮಿ ಎಲ್ಲ ನಮ್ಮ ಏಳು ವಾರ್ಡದಲ್ಲಿ ಅಂಜಾಯಿ ಹಾಗೂ ಎಲ್ಲಿಂದ ಎಲ್ಲಿ ಎಲ್ಲ ತನದಲ್ಲೇ ಕೆಲಸ ಆಗಿದ್ದಾವೆ ಆದ್ರೆ ಎಲ್ಲಿಯೂ ನೀರಾಗ್ಲಿ ಪತ್ತೆ ಆಗಲಿ ಲೈಟ್ ಆಗಲಿ ಯಾವ ವ್ಯವಸ್ಥೆ ಇತ್ತು ಎಲ್ಲ ವ್ಯವಸ್ಥೆ ಆಗೈತಿ ಒಂದು ಜಾತ್ರೆ ಮುಂದೆ ನಾವು ಎಲ್ಲ ವಾರ್ಡ್ ನಂಬರ್ ನಾಲ್ಕರಲ್ಲಿ ಕೂಡ ಊರಲ್ಲಿ ಕೂಡ ಐದು ನಂಬರ್ ವಾರ್ಡಲ್ಲಿ ಕೂಡ ಎಲ್ಲ ನಾವು ಸೋಲಾರ್ ಕೂಡ ಇಲ್ಲಿ ಸೋಲಾರ್ ಅಳವಡಿಸಿದವು ಲೈಟದ ಅಭಾವದಿಂದ ಏನಾರು ಕಳೆದು ಹೋಗಲಿ ಮಾಡಿ ಅಂತೇಳಿ ಹೈಮಾಸು ಐಮಡ್ಸಿದವು ಹೀಗಾಗಿ ಎಲ್ಲ ನಾವು ಜಾತ್ರೆಗೆ ಎಲ್ಲಿ ಮುನ್ನೋಡಿಗೆ ಎಲ್ಲ ವ್ಯವಸ್ಥಿತ ಎಲ್ಲ ಮಾಡಿದ್ದೆವು ಅದಕ್ಕೆ ನಮ್ಮ ಸರ್ಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ ಪುಡಿ ಆಗಲಿ ನಮ್ಮ ಸಿಬ್ಬಂದಿ ಎಲ್ಲ ನಾವು ಸದಸ್ಯರು ಎಲ್ಲರೂ ಕೂಡಿ ಇದ್ದ ಸರ್ ತಮ್ಮ ಆಡಳಿತ ಅವಧಿಯೊಳಗೆ ನೀವು ಎರಡು ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ವಿ ಅಭಿವೃದ್ಧಿ ಅಂದ್ರೆ ಏನೈತ್ರಿ ಪೈಲಾದಿಂದ ಸ್ವಲ್ಪ ನೀರಿನ ಭಾಳ ಕೊಡ್ತೈತಿ ನಮ್ಮಲ್ಲಿ ಈಗ ಆಲ್ರೆಡಿ ಡ್ಯಾಮ್ ಲೈನು ಸ್ವಲ್ಪ ಭಾಳ ಕಡ್ತಾ ಇದೆ ಕಡ್ತಾ ಇದೆ ಅಂದ್ರೆ ಲೈನ್ ಪೈಪ್ಲೈನ್ ಹಾಳಾಗಿದ್ದಾವೆ ಪಾಪ ಕಾಂಟ್ರಾಕ್ಟರ್ ಶ್ರಮ ಪಡ್ತಾ ಈಗ ಜಾತ್ರೆಯಲ್ಲಿ ನೋಡ್ರಿ ಇನ್ನೇನು ಟಿ ಸಿ ಸುಡಿತ ಅಂತ ಹೇಳಿದ್ರು ಟಿ ಸಿ ಸುಡಿದಾಗ ಇವತ್ತು ಕೂಡ ಅನ್ನೂ ರೆಡಿ ಮಾಡ್ತೇವೆ ಮತ್ತು ನಾವು ಪಂಚಾಯತ್ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಅಭಿವೃದ್ಧಿ ಅಧಿಕಾರಿ ಶ್ರಮದಿಂದ ನಮ್ಮ ಪಂಚಾಯತಿ ಸದಸ್ಯರಿಂದ ಯಾರೋ ಹೆಣ್ಮಕ್ಳು ನಮ್ಮ ಎಲ್ಲ ಯುವಕ ಮಂಡಳ ಮಂಡಳಿ ಆಯ್ತು ಎಲ್ಲರೂ ಕೂಡ ಭಾಳ ಸಪೋರ್ಟ್ ಮಾಡಿದರು ಅದರಂತೆ ಎರಡು ಊರ ಕುಡಿ ನೀರಿನ ನಾವು ಭಾಳ ಗಮನ ಕೊಡಿದ್ದೆವು ಈ ಸಲ ಅದೊಂದು ಇಲ್ಲಿ ಮುನ್ನೆ ಮತ್ತು ಅಂಜೆ ಅಂಟಿ ಊರಿಗೆ ಎರಡೂ ಒಂದು ಎರಡು ಕಡಲೆ ನಾನು ನೋಡಿದ್ರು ಒಂದು ಊರು ಹಂಗೆ ಒಂದು ಊರಾಗ ನಾನು ನೋಡಲಿಲ್ಲ ಬೇರೆ ಊರಾದ್ರು ನಾನು ಅನ್ಸ್ಕೊಂಡಿಲ್ಲ ನಾನು ಭವಿಷ್ಯದೇನೆ ಇವತ್ತ ಅದರಂತೆ ಎಲ್ಲ ಊರಿಗೆ ಊರಿಗೆ ರಸ್ತೆಗಳು ಕಚ್ಚಲ್ ತೆರಂಡಿ ರಸ್ತೆಗಳು ಸುಮಾರು ಭಾಳ ಅವೆಲ್ಲ ನನಗೂಟಿ ಬಿದ್ದಿದ್ದು ಆದರೆ ಇದಕ್ಕೆ ಸಹಕಾರ ನಮ್ಮ ಆಡಳಿತ ಮಂಡಳಿ ಸಹಕಾರ ನೇತೃತ್ವದಿಂದ ನಾನೆಲ್ಲ ಮಾಡಿದ್ದೇನೆ ಇವತ್ತು ಕೆಲವೊಂದೆರಡು ರಸ್ತೆ ಅದ ಒಂದು ಯಾವುದು ಬಂದ್ರೆ ನಮ್ಮ ಸಿ ಎ ರಸ್ತ ಒಂದು ಐತಿ ಅದನ್ನೆಲ್ಲ ಮಾಡಿದ್ರೆ ಎಮ್ ಓನೋ ರಸ್ತೆ ಅವನಿಗೆಲ್ಲ ಆಲ್ರೆಡಿ ಅಪ್ರೂಲ್ ಕಳಿಸಿದೆವು ಇನ್ನು ಕೆಲವೊಂದು ಊಳು ರಸ್ತೆಗಳು ನಮ್ಮ ಅವಧಿಯೊಳಗೆ ಬಂದ್ರೆ ಅವನ್ನೆಲ್ಲ ನಾವು ಮಾಡಿ ಕ್ಲಿಯರ್ ಮಾಡ್ತೇವೆ ಆದರೆ ಮುಂದಿನ ಅವ್ರಿಗು ಅವು ಅನ್ವಯಿಸ್ತವೆ ಅವ್ರಾದ್ರೂ ಮಾಡ್ಲತ್ತ ನಾನು ನಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಮತ್ತೊಂದು ಇದರಂತೆ ಮತ್ತೊಂದು ಕೆಲವೊಂದು ರಸ್ತೆಗಳೆಲ್ಲ ಹಾಳಾಗಾದ್ರೂ ಮುಂದಿನ ಸಲ ನಾವು ಇಟ್ಕೊಂಡು ಇದ ಮಾಡ್ತೀವಿ ಅಂದ್ರೆ ಅಭಿವೃದ್ಧಿ ಅಂದ್ರೆ ಏನಾಗ್ತೈತಿ ಎಲ್ಲ ಕೂಡ ಮಾಡೋಕ್ಕಾಗಲ್ಲ ಒಮ್ಮಗೆಲ್ಲೇ ಮತ್ತೊಂದು ಇದೊಂದು ನಮ್ಮ ಕನಸು ಬಾಳಿದ್ ಮೀಟಿಂಗ್ ಹಾಲಿಂದ ನಮ್ಮ ಗ್ರಹಣ ಪಂಚಾಯಿತಿ ಇರೋದರಿಂದ ನಮ್ಮ ಸದಸ್ಯರಿಗೆ ನಮ್ಗೆ ಅಡಚಣೆ ಬಾಳಾಗ್ತಿತ್ತು ಅದಕ್ಕೆ ನಮ್ಮ ಸದಸ್ಯರು ಅಥವಾ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಸರ್ ಆತು ನಮ್ಮ ನಾಯಕರಾತು ಎಲ್ಲರೂ ನಮ್ಮ ಸಿಬ್ಬಂದಿಗಳೆಲ್ಲರೂ ನಮ್ಗೆ ಭಾಳ ಅಂದ ಮಾಡಿ ಒತ್ತಾಯ ಮಾಡಿ ಅಧ್ಯಕ್ಷರೇನು ಮಾಡಬೇಕು ಭಾಳ ಸಲ ಇದಾಗಿ ಇಲ್ಲ ಭಾಳ ಅಡ್ಚನೆಗೈತಿ ಗ್ರಾಮೀಣ ಪಂಚಾಯತ್ ಐತಿ ಪ್ರತಿಯೊಂದು ಊರಾಗಿದ್ದಾವ ನೀವು ಯಾಕೆ ಮಾಡೋದ ತನ್ನ ಮಟ್ಟಿಗೆ ನಾ ಸದಸ್ಯನ ಕರೆದು ಮೀಟಿಂಗ್ ಮಾಡಿದ್ದು ಸದಸ್ಯರು ಇದಕ್ಕೆ ಭಾಳ ಹೆಂಗೆ ಸಹಮತಿ ಕೊಟ್ಟರು ಇದನ್ನು ಮಾಡೋರು ಅಧ್ಯಕ್ಷರು ನೀವು ಒಟ್ಟ ಹಂಚಬೇ ನೀವು ನಿಮ್ಮಿಂದ ನಾವು ಇದೋ ಅಂದರು ಅವ್ರು ಹೆಂಗೆ ಸಪೋರ್ಟ್ ಮಾಡೋಣ ಆ ರೀತಿ ನಾನು ಮುನ್ನಿ ಅದರಂತೆ ಅವ್ರ ಆಶೀರ್ವಾದದಿಂದ ಹಿರಿಯರ ಆಶೀರ್ವಾದದಿಂದ ಎಲ್ಲ ಕೆಲಸ ಕಾರ್ಯಗಳು ಮುಗಿತು ಇವತ್ತ ಅದೇ ಓಪನಿಂಗ್ ಇಟ್ಕೊಂಡಿದ್ದು ಇವತ್ತೆಲ್ಲ ಹಿರಿಯರು ಬಂದ ಎಲ್ಲ ಇದ್ದು ಇನ್ನು ಇನ್ನೂ ಕೆಲಸಗಳು ಏನದಲ್ಲ ಮುಂದಿನ ಬರುವ ಯಾರ ಅಥವಾ ಅಧ್ಯಕ್ಷರಾದ ಬರ್ತಲ್ಲ ಅವರಿಗೆ ಮುಂದಿನ ಕೆಲಸಗಳು ನಾವು ಮಾಡಬಹುದು ಅಪೂರ್ಣ ಆಗಿ ಮಾಡ್ಬೇಕಂತ ಹೇಳಿ ಅವ್ರಿಗೆ ನಾನು ನನ್ನ ಹೃದಯದಿಂದ ನಾನು ಒಂದ ನಿಮ್ ಎರಡು ಗ್ರಾಮದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಕುಡಿಯುವ ನೀರಿನ ಶುದ್ಧ ಘಟಕ ಇರಬಹುದು ಅಥವಾ ಕಡದ ಮೈದಾನದ ಇನ್ನಿತರ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಯಾವ ಕೆಲಸಗಳನ್ನು ಮಾಡಿದ್ರು ಕುಡಿ ನೀರಿನಂದ್ರು ಎಲ್ಲ ಸಾಲಿಗಳಾಗ ಆಗಿದಾವ್ರಿ ಈಗ ಆಟದ ಮೈದಾನ ಅಂತೂ ಎಲ್ಲ ಸೈಲ್ಗೆ ಆಗಲಿ ಸ್ಕೂಲ್ ಆಯ್ತು ನಮ್ಮ ಇಲ್ಲಿ ಸರ್ವೇ ಹೆಣ್ಮಕ್ ಸಾಲೆ ಆತು ಇವೆಲ್ಲ ಸೈಡ್ಗಳೆಲ್ಲ ಅವನು ಮಾಡಿದಿವೆವು ಪೇವರ್ ಸಾಲ್ ಓಡಿಸಿದ ಆತು ಸುಮಾರು ಕಂಪೌಂಡ್ಗಳು ಎಲ್ಲ ಸಾಲ ಕಂಪೌಂಡ್ ಆಗಿದಾವೆ ಪೇವರ್ ಸಾಲ್ ಓಡಿಸೋ ಹೂವು ಆಗಿದವು ಮತ್ತೆ ಓಣಿಗೆ ಒಂದೊಂದು ಬೋರು ಓಡಿಸಿದವು ಓಣಿ ಒಂದು ನೀರಿನ ಭಾಳ ಥರ ಸಿತ್ತು ಈ ಕುಡಿನೀರಿನ ಏನು ಮಾಡ್ಬೇಕಂದ್ರೆ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಾಕ ಬೈದ ನಮ್ಮ ಎಲ್ಲಿ ಮುಳುಗ ಅಂಜ ಮಂದಿಗೆ ಅಂದ್ರೆ ಅಂದ್ರೆ ಏನ್ ಡ್ಯಾಮ್ ನೀರ್ ಬರ್ತಾ ಇಲ್ಲ ಅದನ್ನ ಒಂದ್ ವಾರ ತನಕ ಇಟ್ಕೊಂಡು ಕೊಡ್ಲಿ ಇದು ಇತರ ನೀರು ಅಂದ್ರ ಒಂದ್ ವಾರ ತನಕ ನೀರು ಬರಲ್ಲ ತಲ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಆ ನೀರ್ ಕಂಟಿನ್ಯೂ ಅದನ್ನ ವಾಪರ್ಸ್ಕೋಬೇಕು ಈ ಬೋರ್ ನೀರನ್ನ ವಾಪಸ್ ಹಾಕ್ತಿ ಆ ಕುಡಿ ನೀರನ್ನ ಕಾಕೊಂಡಿದ್ರ ಒಂದ್ ಹೆಚ್ಚ ಕಡಿಮೆ ಆದ್ರೂ ನಾವು ಮುಂದೆ ಇದ ಮಾಡಕ್ ಸಾಧ್ಯ ಜಲಜೀವನ ಜಲ ಜೀವನ ಅಸ್ತವ್ಯಸ್ತ ಆಗೈತಿ ಜಾಸ್ತಿ ಐತಿ ಅಂತ ಗ್ರಾಮಸ್ಥರ ಆರೋಗ್ಯ ಜೇಜಾಮ್ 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 ಸ್ವಲ್ಪ ಅಸ್ತವ್ಯಸ್ತ ಆಗಿತ್ತಂದ್ರೆ ಮೇಲೆ ಮ್ಯಾಗಿನ ನೀರ್ ಬರಾಕ್ತಾ ಇಲ್ಲ ಈಗ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಬರ್ತಾ ಇದೆ ಇಲ್ಲಿ ಒಂದು ನಮ್ಮ ಅನ್ಗುಡ್ಡಕ್ಕೆ ಒಂದು ನೀರಿ ಟೈಮ್ ಹದಿಮೂರು ಸುಮಾರು ನೀರು ಟಾಕಿ ಸಂಗ್ರಹಣೆ ಆಗಿ ಅಲ್ಲಿಂದ ನೀರು ಹದಿಮೂರು ಹಳ್ಳಿಗೆ ಹೋಗೋದಂತ ಪ್ಲ್ಯಾನ್ ಮಾಡಿದಾರೋ ಅದು ಆರು ಒಂದು ವರ್ಷ ಒಳಗಡೆ ಆಗೋ ಚಾನ್ಸ್ ಸಿಕ್ತೆ ಅದು ಹಾಕಂದ್ರೆ ಈ ಲೈನ್ ಇದಾಯ್ತಿ ನೀರಿನ ತೊಂದರೆ ಇಲ್ಲ ಡ್ಯಾಮ್ ನೀರು ಸಂಪೂರ್ಣ ಬರ್ತಾ ಇದೆ ಅದಕ್ಕೆ ಈಗ ಅವ್ರಿಗೆ ರಾತ್ರಿ ನಾವು ಕಾಂಟ್ರಾಕ್ಟ್ ಹೇಳೋ ಅವರು ಓಡಾಡತ್ತರು ಎರಡು ಗ್ರಾಮಗಳಲ್ಲಿ ಯಾವುದೇ ರೀತಿ ಮಾಡಿಲ್ಲ ಮಾಡಿಲ್ಲ ನಾನು ಒಂದು ಸಣ್ಣ ಪುಟ್ಟ ನನ್ನ ಕಡೆ ತಪ್ಪ ಕ್ಷಮಿಸಿದ ಯಾವ ನಾನ್ ನನ್ನ ಲೆಕ್ಕಲ್ಲಿ ನಾ ಯಾವ್ದೂ ಮಾಡಿಲ್ಲ ಎರಡು ಒಂದ ಕಣ್ಣ ಎರಡು ಕನ್ಲಿಂದ ನಾನು ನೋಡಿದನು ಆದ್ರೆ ಒಂದ್ ಕಣ್ಣಿಂದ ಯಾವ್ದು ನೋಡಿಲ್ಲ ಎರಡು ಗ್ರಾಮಗಳು ನಾನು ಅಭಿವೃದ್ಧಿ ಮಾಡಕ್ ನಾನು ಬಹಳ ಶ್ರಮ ಶ್ರಮ ಪಟ್ಟಿದಾರೆ ನಾನು ಜಾತ್ರೆ ಓದ್ನ ಜಾತ್ರೆ ದೊಡ್ಡ ಜಾತ್ರೆ ಸಾಕಷ್ಟು ಜನ ಸೇರುವಂತ ಒಂದು ವ್ಯವಸ್ಥೆ ಅದರ ನೀವು ಗ್ರಾಮ ಪಂಚಾಯಿತಿಯಿಂದ ಮೂಲ ಸೌಕರ್ಯಗಳನ್ನು ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಈಗ ನೋಡ್ರಿ ಕುಡಿ ನೀರಾತು ಈಗ ಟೋಟಲ್ ಒಂಬತ್ತು ಜಾಗದಲ್ಲಿ ಸುಮಾರು ನಾವು ಸಿ ಸಿ ಟಿ ವಿ ಅಳವಡಿಸಿದ್ವಿ ಇವತ್ತು ಯಾರ ಏನ ಅಧಿಕೃತ ಘಟನೆಗಳಾದ್ರೂ ಇಲ್ಲಿ ನಮ್ಮ ಸಿ ಸಿ ಟಿ ವಿಲಿ ಗೊತ್ತಾದ್ರೆ ಅವರಿಗೆ ಕ್ರಮ ತಗೋಬೇಕಂತ ಹೇಳಿ ಈ ರೀತಿ ನಾವು ಎಲ್ಲ ಮಾಡಿದೆವು ಮತ್ತು ಕುಡಿ ನೀರಿನಂತೂ ಎಲ್ಲ ಮಾಡಿದೆವು ಮತ್ತು ಸ್ವಚ್ಛ ಗಟ್ಟರು ಸ್ವಚ್ಛ ಆಯಿತು ಇವು ಊರು ಸ್ವಚ್ಛ ಆಯಿತು ಸೈಡ್ ರೋಡ್ಗಳಾತು ಕಾಂಗ್ರೆಸ್ ಆಯ್ತು ಇವನ್ನೆಲ್ಲ ಕರ್ ಸ್ವಚ್ಛ ಮಾಡಿ ಆಲ್ರೆಡಿ ಜೆ ಸಿ ಬಿ ಚಾಲು ಇತ್ತು ನಾಲ್ಕೈದು ದಿವಸ ಆಯ್ತು ಕಂಟಿನ್ಯೂ ಇದಾಗಿ ಮಾಡ್ತೇವೆ ಯಾವುದೋ ಒಂದು ಕಟ್ರು ಉಳಿದೈತೆ ಅನಿಸಿಲ್ಲ ನಮ್ಮ ಪರವಾಗಿ ನಾವೆಲ್ಲ ಮಾಡಕ್ಕೆ ಸಿದ್ಧ್ರಿದ್ದೆವು ಇನ್ನೂ ಯಾವುದೋ ಸ ಎಲ್ಲ ಈಗ ನಮ್ಗೆ ಸದಸ್ಯರು ಹೇಳತ್ತಾರೋ ಉಳಿದು ನಾವು ಮಾಡಿಕೊಟ್ಟು ಕ್ಲಿಯರ್ ಮಾಡಿ ಸರಿಯಾಗಿ ದ್ಯಾಮವ್ವ ಜಾತ್ರೆ ಮುಗಿಯಿಲ್ಲ ತಳೆ ನಾನು ದ್ಯಾಮವ್ವನ ಪರವಾಗಿ ನಾನು ಎಲ್ಲರಿಗೂ ನಮ್ಮ ಊರ ಪರವಾಗಿ ದ್ಯಾಮೂಗ ಅಭಿನಂದನೆಗಳು ಹೇಳ್ತೀನಿ ಮತ್ತು ಅವ್ರಿಗೆ ಸಹಕಾರ ಕೊಡ್ಲಿ ನಮ್ಮ ದ್ಯಾಮೋದ ಆಶೀರ್ವಾದ ಇದ್ದರೆ ಎಲ್ಲ ನಾವು ಜಾತ್ರೆ ಮುಗಿಸಿ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತ ಹೇಳಿ ನಾನು ಯಾರು ಮಾತುಗಳು ಮುಗಿಸ್ತೀನಿ